ಎಲ್ರಿಗೂ ನಮಸ್ಕಾರ. ಹಾಯ್ ಮಕ್ಕಳೇ, ನಾನಿವತ್ತು ನಿಮ್ಮೆಲ್ರಿಗೂ ಕೂಡ ಇನ್ನೊಂದು ಒಳ್ಳೆ ಕಥೆನ ತಗೊಂಡ್ ಬಂದಿದ್ದೀನಿ ಮಕ್ಕಳೇ. ನಿಮ್ಮೆಲ್ರಿಗೂ ಕೂಡ ಪ್ರಾಣಿಗಳು ಅಂತಂದ್ರೆ ತುಂಬಾನೇ ಇಷ್ಟ ಅಲ್ವಾ? ಅದಕ್ಕೋಸ್ಕರ ನಾನು ಪ್ರಾಣಿಗಳ ಕಥೆನೇ ಇವತ್ತು ನಿಮ್ಗೆ ತಗೊಂಡ್ ಬಂದಿದ್ದೀನಿ ಮಕ್ಕಳೇ. ಹಾಗಿದ್ರೆ ಕೇಳೋಕೆ ರೆಡಿನಾ? ಶುರು ಮಾಡೋಣವಾ? ಒಂದು ದೊಡ್ಡ ಕಾಡು ಮಕ್ಕಳೇ. ಆ ಕಾಡಿನಲ್ಲಿ ಒಂದು ದೊಡ್ಡದಾದಂತ ಒಂದು ಸರೋವರವು ಕೂಡ ಹರಿತಾ ಇತ್ತು ಮಕ್ಕಳೇ. ಆ ಸರೋವರದ ಪಕ್ಕದಲ್ಲಿ ಒಂದು ದೊಡ್ಡ ಮರ ಇತ್ತು ಮಕ್ಕಳೇ. ಆ ಮರದಲ್ಲಿ ಒಂದು ಅಳಿಲು ಮತ್ತೆ ಒಂದು ಗಿಳಿ ಎರಡೂ ಕೂಡ ಸ್ನೇಹಿತರಾಗಿ ವಾಸವನ್ನ ಮಾಡ್ತಾ ಇದ್ವು ಮಕ್ಕಳೇ. ಆ ದಿವಸ ಏನಾಗುತ್ತೆ ಅಂತಂದ್ರೆ, ಆ ಅಳಿಲು ಕೇಳುತ್ತೆ ಗಿಳಿಯನ್ನ, ಏನಪ್ಪಾ ಅಂತಂದ್ರೆ, ನೀನು ಯಾವಾಗ್ಲೂ ಕೂಡ ಬಾಳೆಯ ತೋಟಕ್ಕೆ ಹೋಗಿದ್ದೆ, ಅಲ್ಲಿ ಬಾಳೆಹಣ್ಣನ್ನ ತಿಂದೆ ಅಂತ ಹೇಳ್ತಾ ಇರ್ತೀಯಲ್ಲ ಸ್ನೇಹಿತ, ನನ್ನನ್ನು ಕೂಡ ಒಂದ್ಸಾರಿ ನೀನು ಆ ಬಾಳೆ ತೋಟಕ್ಕೆ ಯಾಕೆ ಕರ್ಕೊಂಡ್ ಹೋಗಿಲ್ಲ, ನನ್ನನ್ನು ಕರ್ಕೊಂಡ್ ಹೋಗು ಅಂತ ಹೇಳಿ ಅಳಿಲು ಕೇಳ್ಕೊಳ್ಳುತ್ತೆ ಮಕ್ಳು. ಆಗ ಗಿಳಿ ಮರಿ ಹೇಳುತ್ತೆ, ಖಂಡಿತವಾಗಿಯೂ ಕೂಡ ನಾನ್ ನಿನ್ನನ್ನು ಕೂಡ ನಾನು ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಸ್ನೇಹಿತ, ನೀನೇನು ಕೂಡ ಯೋಚನೆಯನ್ನ ಮಾಡಬೇಡ, ತುಂಬಾ ದೊಡ್ಡದಾದಂತ ಒಂದು ಬಾಳೆಯ ವನ ಅಲ್ಲಿದೆ, ಅಲ್ಲಿ ತುಂಬಾ ಒಳ್ಳೊಳ್ಳೆಯ ಬಾಳೆ ಹಣ್ಣುಗಳು ಸಿಗುತ್ತೆ, ಅಲ್ಲಿಗೆ ನಾವಿಬ್ರು ಕೂಡ ಹೋಗೋಣ ಒಂದು ದಿವ್ಸ ಅಂತ ಹೇಳಿ ಹೇಳ್ತಾ ಮಾತಾಡ್ತಾ ಕೂತಿರ್ತವೆ ಮಕ್ಳು. ಹೀಗೆ ಮಾತಾಡ್ತಾ ಕೂತಿರ್ಬೇಕಾದ್ರೆ ಅದೇ ಸರೋವರದಲ್ಲಿ ಕೆಳಗಡೆ ಏನಾಗುತ್ತೆ, ಒಂದು ಇರುವೆ ಆ ನೀರ್ನಲ್ಲಿ ಮುಳುಗೋಗ್ತಾ ಇರುತ್ತೆ ಮಕ್ಳೆ. ಅದನ್ನ ಗಿಳಿ ಮತ್ತೆ ಅಳಿಲು ಎರಡೂ ಕೂಡ ನೋಡ್ತಾವೆ ಮಕ್ಳೆ. ಅದು ತುಂಬಾ ಸಾಹಸವನ್ನ ಪಡ್ತಾ ಇರುತ್ತೆ ತನ್ನ ಜೀವವನ್ನ ಉಳಿಸ್ಕೊಳ್ಬೇಕು ಅಂತ ಹೇಳಿ, ಆದ್ರೆ ಆಗ್ತಾ ಇರೋದಿಲ್ಲ ಮಕ್ಳೇ. ಅದು ತುಂಬಾ ನಿತ್ರಾಣವಾಗಿ ಹೋಗಿರುತ್ತೆ, ನೀರ್ನೊಳಗಡೆ ಮತ್ತೆ ಮತ್ತೆ ಮುಳುಗಿ ಮುಳುಗಿ ಹೋಗ್ತಾ ಇರುತ್ತೆ. ತಕ್ಷಣ ಏನ್ ಮಾಡುತ್ತೆ ಈ ಗಿಳಿ, ಹಿಂದೆ ಮುಂದೆ ಏನು ಯೋಚನೆ ಮಾಡೋದಿಲ್ಲ ಮಕ್ಳೇ. ತಕ್ಷಣ ಹಾರ್ಕೊಂಡು ಹೋಗಿ ಸರೋವರದ ಹತ್ರದಲ್ಲಿ ನಿಂತ್ಕೊಳ್ಳುತ್ತೆ ಮಕ್ಳೇ. ಆಗ ಆ ಒಂದು ಇರುವೆಯ ಸ್ಥಿತಿಯನ್ನ ನೋಡುತ್ತೆ. ಇನ್ನು ತಡ ಮಾಡಿದ್ರೆ ಇದು ಬದುಕೋದಿಲ್ಲ ಅಂತ ಹೇಳಿ ಮತ್ತೆ ಅದು ತಾನು ಕುಳಿತಿದ್ದಂತಹ ಆ ಒಂದು ಮರಕ್ಕೆ ಹೋಗಿ ಒಂದು ಎಲೆಯನ್ನ ತನ್ನ ಕೊಕ್ಕಿನಿಂದ ಕಿತ್ಕೊಂಡು ಬಂದು ಮಕ್ಳೇ, ಆ ಸರೋವರದಲ್ಲಿ ಮುಳುಗ್ತಾ ಇದ್ದಂತಹ ಇರುವೆಯ ಮುಂದೆ ಆ ಎಲೆಯನ್ನ ಬಿಸಾಕತ್ತೆ ಮಕ್ಳೇ. ತಕ್ಷಣ ಏನ್ ಮಾಡುತ್ತೆ ಇರುವೆ, ಹರ್ಕೊಂಡ್ ಹರ್ಕೊಂಡ್ ಬಂದು ಆ ಎಲೆಯ ಮೇಲೆ ಕುಳಿತುಕೊಳ್ಳುತ್ತೆ ಮಕ್ಳೇ. ತಕ್ಷಣ ಅದಕ್ಕೆ ಬದುಕಿದೆಯಾ ಬಡ ಜೀವವೇ ಅನ್ನೋ ಹಾಗೆ ತಕ್ಷಣ ಬಾ ನನ್ನ ಒಂದು ಜೀವ ಉಳಿತಲ್ಲ ಅಂತ ಹೇಳಿ ಸುಧಾರಿಸ್ಕೊಳ್ತಾ ಇರುತ್ತೆ. ತಕ್ಷಣ ಗಿಳಿ ಏನ್ ಮಾಡುತ್ತೆ ಮಕ್ಳೇ, ಆ ಎಲೆಯ ಸಮೇತವಾಗಿನೇ ಆ ಇರುವೆಯನ್ನ ಕಚ್ಕೊಂಡು ಕೊಕ್ಕಿನಿಂದ ಕರ್ಕೊಂಡು ಬಂದು ಅದ್ರ ಜಾಗ ಎಲ್ಲಿತ್ತೋ ಅಲ್ಲಿಗೆ ತಕೊಂಡ್ ಬಂದು ಬಿಡುತ್ತೆ ಮಕ್ಳೇ. ಅಷ್ಟೊತ್ತಿಗೆ ಅಳಿಲು ಕೂಡ ಅದ್ರ ಹಿಂದೆನೇ ಬಂದಿರುತ್ತೆ ಮಕ್ಳೇ. ಆಗ ಇರುವೆ ಸುಧಾರಿಸ್ಕೊಂಡು ಹೇಳುತ್ತೆ ಆ ಗಿಳಿಗೆ, ನಾನು ನೀನು ಇವತ್ತು ಮಾಡಿರ್ತಕ್ಕಂಥ ಸಹಾಯವನ್ನ ನನ್ನ ಜೀವನ ಪೂರ್ತಿ ಯಾವತ್ತಿಗೂ ಕೂಡ ನಾನು ಮರೆಯೋದೇ ಇಲ್ಲ. ನಿನಗೇನಾದ್ರೂ ನಿನ್ನ ಜೀವನದಲ್ಲಿ ನಾನು ಸಹಾಯ ಮಾಡುವಂತಹ ಒಂದು ಕಾಲ ಬಂದ್ರೆ ಖಂಡಿತವಾಗಿಯೂ ಕೂಡ ನನ್ನ ಪ್ರಾಣವನ್ನ ಕೊಟ್ಟಾದ್ರೂ ಕೂಡ ನಾನು ನಿನಗೆ ಸಹಾಯವನ್ನ ಮಾಡ್ತೀನಿ. ಇವತ್ತು ನೀನು ನನ್ನ ಜೀವವನ್ನ ಉಳಿಸಿದ್ದಕ್ಕೆ ನಾನು ನಿನಗೆ ತುಂಬಾ ಕೃತಜ್ಞನಾಗಿದ್ದೀನಿ ಅಂತ ಹೇಳಿ ಗೌರವವನ್ನ ಸೂಚಿಸುತ್ತೆ ಮಕ್ಕಳೇ. ತಕ್ಷಣ ಈ ಅಳಿಲು ಪಕ್ಕದಲ್ಲಿ ನಿಂತಿರುತ್ತಲ್ಲ ಮಕ್ಕಳೇ, ಅದೇನ್ ಮಾಡುತ್ತೆ ಅಂತ ಹೇಳಿದ್ರೆ ತಕ್ಷಣ ನಗೋದಿಕ್ಕೆ ಶುರು ಮಾಡುತ್ತೆ ಮಕ್ಕಳೇ. ಯಾಕೆ ಅಂತ ಹೇಳಿದ್ರೆ ಇರುವೆಗೆ ಹೇಳುತ್ತೆ ಅದು, ಅಯ್ಯೋ ಇರುವೆ, ನೀನ್ ನೋಡಿದ್ರೆ ಇಷ್ಟು ಚಿಕ್ಕ ಒಂದು ಪ್ರಾಣಿ ನೀನು, ನೀನು ಹೋಗಿ ಗಿಳಿಗೆ ಸಹಾಯ ಮಾಡೋದು ಅಂತಂದ್ರೆ ಏನು, ನಿನ್ನ ಸಹಾಯವನ್ನ ಗಿಳಿ ಪಡ್ಕೊಳ್ಳೋದು ಅಂತಂದ್ರೆ ಏನು ಅಂತ ಹೇಳಿ, ಇದು ನೀನ್ ಹೇಳ್ತಿರೋದು ತುಂಬಾ ಹಾಸ್ಯಾಸ್ಪದವಾಗಿದೆ ಅಂತ ಹೇಳಿ ನಗೋದಿಕ್ಕೆ ಶುರು ಮಾಡುತ್ತೆ ಮಕ್ಕಳು. ಆಗ ಗಿಳಿ ಏನ್ ಮಾಡುತ್ತೆ, ಆ ಅಳಿಲನ್ನ ಸುಮ್ಮನಾಗ್ಸತ್ತೆ ಮಕ್ಳೇ. ನೋಡು, ಯಾವತ್ಗೂ ಕೂಡ ಇನ್ನೊಬ್ರನ್ನ ಹೀಯಾಳಿಸಿ ಮಾತಾಡಬಾರ್ದು, ನೀನ್ ಸುಮ್ನೆ ಇರು ಅಂತ ಹೇಳಿ ಇರುವೆಯನ್ನ ಸಮಾಧಾನ ಪಡಿಸಿ ಒಂದು ಮಾತನ್ನ ಹೇಳುತ್ತೆ ಗಿಳಿ. ಏನಪ್ಪಾ ಅದು ಅಂತ ಹೇಳಿದ್ರೆ, ನೋಡಿ, ಒಬ್ರನ್ನ ಒಬ್ರು ಯಾವತ್ಗೂ ಕೂಡ ಹೀಯಾಳಿಸ್ಕೋಬಾರ್ದು, ನಾವು ಮೂರು ಜನ ಇವತ್ತಿನಿಂದ ಸ್ನೇಹಿತರಾಗಿರೋಣ ಅಂತ ಹೇಳಿ ಅವು ಒಂದು ವಾಗ್ದಾನವನ್ನ ಮಾಡ್ಕೊಳ್ತವೆ ಮಕ್ಳು. ಸರಿ ಅಂತ ಹೇಳಿ ಮೂರು ಕೂಡ ಸ್ನೇಹಿತರಾಗಿ ಇರ್ತವೆ. ಹೀಗಿರ್ಬೇಕಾದ್ರೆ ಒಂದು ಸಾರಿ ಮರದ ಮೇಲೆ ಗಿಳಿ ಮತ್ತೆ ಅಳಿಲು ಮಾತಾಡ್ತಾ ಕೂತಿರ್ತವೆ ಮಕ್ಳು. ಆಗ ಅದೇ ದಾರಿನಲ್ಲಿ ಒಬ್ಬ ಮನುಷ್ಯ ಬೇಟೆಗಾರ ಬರ್ತಾ ಇರ್ತಾನೆ ಮಕ್ಕಳೇ. ಹಾಗೆ ಬರ್ತಾ ಇರ್ಬೇಕಾದ್ರೆ ಅವ್ನು ಹೇಳ್ತಾನೆ, ಏನು ಒಂದು ಪ್ರಾಣಿಯು ಕೂಡ ಸಿಗ್ತಾ ಇಲ್ವಲ್ಲ ಬೇಟೆ ಆಡೋಣ ಅಂತ ಹೇಳಿದ್ರೆ ಅಂತ ನೋಡ್ಕೊಂಡು ಬರ್ತಾ ಇರ್ತಾನೆ ಮಕ್ಕಳೇ. ಹಾಗೆ ಬರ್ತಾ ಇರ್ಬೇಕಾದ್ರೆ ಅವನು ತಲೆ ಎತ್ತಿ ನೋಡಿದಾಗ ಆ ಮರದ ಮೇಲೆ ಇಷ್ಟು ಸುಂದರವಾಗಿರ್ತಕ್ಕಂಥ ಗಿಣಿ ಕೂತಿರೋದು ಕಾಣಿಸುತ್ತೆ ಮಕ್ಕಳೇ. ತಕ್ಷಣ ಅವನ್ಗನ್ಸುತ್ತೆ, ಈ ಗಿಣಿಯನ್ನೇ ಇವತ್ತು ಬೇಟೆಯಾಡಿ ತಗೊಂಡು ಹೋಗೋಣ ಅಂತ ಹೇಳಿ ಏನ್ ಮಾಡ್ತಾನೆ, ತಾನು ತಂದಿದ್ದಂತಹ ಬಿಲ್ಲು ಬಾಣಗಳನ್ನ ತೆಗೆದುಕೊಂಡು ಆ ಗಿಣಿ ಏನ್ ಕುಳ್ತಿರ್ತಲ್ಲ ಅಲ್ಲಿಗೆ ಗುರಿ ಇಟ್ಟು ಹೊಡೆಯೋದಿಕ್ಕೆ ಶುರು ಮಾಡ್ತಾನೆ ಮಕ್ಕಳು. ತಕ್ಷಣ ಅದೇ ದಾರಿನಲ್ಲಿ ಈ ಇರುವೆ ಹೋಗ್ತಾ ಇರುತ್ತೆ ಮಕ್ಕಳೇ. ಆಗ ಅದು ನೋಡುತ್ತೆ, ಅಯ್ಯೋ ಇವನು ಗಿಣಿಯನ್ನ ಹೊಡಿತಾ ಇದ್ದಾನೆ ಈ ಬೇಟೆಗಾರ, ಹೇಗಾದ್ರೂ ಮಾಡಿ ಗಿಣಿಯ ಜೀವವನ್ನ ಉಳಿಸ್ಬೇಕು ನಾನು ಅಂತ ಹೇಳಿ ಬೇಗ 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 ಹರ್ಕೊಂಡು ಹೋಗಿ ಏನ್ ಮಾಡುತ್ತೆ ಮಕ್ಕಳೇ, ಆ ಬೇಟೆಗಾರ ನಿಂತಿದ್ದಂತಹ ಸ್ಥಳಕ್ಕೆ ಹೋಗಿ ಅವನ ಕಾಲನ್ನ ಜೋರಾಗಿ ಕಚ್ಬಿಡುತ್ತೆ ಮಕ್ಕಳೇ. ಹಾಗೆ ಕಚ್ತಾ ಇದ್ದಾಗೇನೆ ಅವನ ಗುರಿ ತಪ್ಪೋಗುತ್ತೆ ಮಕ್ಕಳೇ. ನೋವಿನಿಂದ ಅವನ ಕಾಲನ್ನ ಅಳ್ಳಾಡಿಸಿದಾಗ ಅವನ ಗುರಿ ಏನಾಗುತ್ತೆ, ಬೇರೆ ಕಡೆಗೆ ಹೋಗುತ್ತೆ ಮಕ್ಕಳೇ. ಆ ಬಾಣ ಆ ಗಿಣಿಗೆ ತಾಕೋದಿಲ್ಲ, ಆ ಮರಕ್ಕೆ ಹೋಗಿ ಹೊಡೆಯುತ್ತೆ. ತಕ್ಷಣ ಗಿಣಿ ಮತ್ತೆ ಅಳಿಲು ಎರಡು ಭಯ ಪಟ್ಕೊಂಡು ಕೆಳಗಡೆಗೆ ಬಗ್ಗಿ ನೋಡ್ತವೆ. ಬೇಟೆಗಾರ ನಮ್ಗೆ ಬಾಣವನ್ನ ಬಿಟ್ಟ, ಅವನ ಕಾಲನ್ನ ಕಚ್ಚದಂತಹ ಇರುವೆ ಹೋಗ್ತಾ ಇರೋದು ಎಲ್ಲವನ್ನ ಕೂಡ ನೋಡ್ತವೆ ಮಕ್ಕಳು. ತಕ್ಷಣ ಗಿಣಿಗೆ ತುಂಬಾ ಸಂತೋಷ ಆಗುತ್ತೆ. ಅವೆರಡೂ ಕೂಡ ಹಾರ್ಕೊಂಡು ಬರ್ತವೆ ಕೆಳಗಡೆಗೆ. ಹಾಗೆ ಬಂದು ಇರುವೆಗೆ ಹೇಳ್ತವೆ, ನೀನಿವತ್ತು ನಮ್ಮ ಪ್ರಾಣವನ್ನ ಉಳಿಸದೆ ಸ್ನೇಹಿತ ನೀನು, ನಾನು ನಿನ್ಗೆ ತುಂಬಾ ಕೃತಜ್ಞನಾಗಿರ್ತೀನಿ ಅಂತ ಹೇಳಿ ಹೇಳ್ತವೆ ಮಕ್ಕಳು. ಆಗ ಪಕ್ಕದಲ್ಲೇ ನಿಂತಿದ್ದಂತಹ ಅಳಿಲಿಗೆ ತುಂಬಾ ನಾಚಿಕೆ ಆಗ್ತಾ ಇರುತ್ತೆ. ಆ ದಿನ ನಾನು ಇರುವೆಯನ್ನ ಎಷ್ಟೊಂದು ಕೀಳಾಗಿ ನಡೆಸ್ಕೊಂಡ್ನಲ್ಲ, ನಿನ್ನಿಂದ ಏನೂ ಆಗೋದಿಲ್ಲ ಅಂತ ಹೇಳಿ ಹೇಳಿದ್ನಲ್ಲ, ನಾನು ಮಾಡಿದ್ದು ತಪ್ಪು ಅಂತ ಹೇಳಿ ಆ ಸ್ನೇಹಿತನ್ಗೆ ಅದು ಕೂಡ ಕೈ ಮುಗಿದು ಕ್ಷಮೆಯನ್ನ ಕೇಳುತ್ತೆ ಮಕ್ಳು. ಆಗ ಇಲ್ಲಿ ಒಬ್ರಲ್ಲಿ ಒಬ್ರು ಕ್ಷಮೆ ಕೇಳುವಂತದ್ದು ಏನಿಲ್ಲ, ಕಷ್ಟದ ಒಂದು ಕಾಲದಲ್ಲಿ ಸ್ನೇಹಿತರು ಅಂತ ಹೇಳಿ ಹೇಳಿದ್ಮೇಲೆ ಒಬ್ರಿಗೊಬ್ರು ಸಹಾಯವನ್ನ ಮಾಡ್ಕೊಂಡು ಜೀವನವನ್ನ ಅನ್ಯೋನ್ಯತೆಯಿಂದ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಇರುವೆ ಹೇಳುತ್ತೆ ಮಕ್ಳೇ. ಅವತ್ತಿನಿಂದ ಮೂರೂ ಕೂಡ ಯಾವುದೇ ಮೇಲು ಕೀಳು ಅನ್ನುವಂತಹ ಭೇದ ಭಾವ ಇಲ್ಲದೆ ಸಂತೋಷವಾಗಿ ಜೀವನವನ್ನ ನಡೆಸ್ತವೆ ಮಕ್ಕಳೇ.
ಈಗ ಹೇಳಿ ಮಕ್ಕಳೇ, ಇದ್ರದ್ದು ನೀತಿ ಏನು ಅಂತ ನಿಮ್ಗೆ ಗೊತ್ತಾಯ್ತಾ? ಅಂದ್ರೆ ಜೀವನದಲ್ಲಿ ಯಾರನ್ನು ಕೂಡ ಇವರು ಸಣ್ಣವರು, ಇವರು ದೊಡ್ಡವರು, ಇವರು ಶಕ್ತಿವಂತರು, ಇವರು ಶಕ್ತಿ ಇಲ್ದಲೇ ಇರ್ತಕ್ಕಂಥವ್ರು ಅಂತ ಹೇಳಿ ನಾವು ಭೇದ ಭಾವವನ್ನ ಮಾಡಬಾರ್ದು ಮಕ್ಕಳೇ. ಕಾಲ ಕ್ರಮೇಣದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಜೀವನದಲ್ಲಿ ಯಾರು ಯಾವ ರೀತಿ ಸಹಾಯಕ್ಕೆ ಬರ್ತಾರೆ ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಿರೋದಿಲ್ಲ ಮಕ್ಕಳೇ. ಆದ್ರಿಂದ ಇಲ್ಲಿ ಯಾವಾಗ್ಲೂ ಕೂಡ ಒಬ್ಬ ವ್ಯಕ್ತಿಯನ್ನ ನಾವು ಯಾವುದರಿಂದ ಅಳೆಯುವಂತಹದ್ದು ಅಂತ ಹೇಳಿದ್ರೆ ಅವನ ಶಕ್ತಿಯಿಂದಲ್ಲ, ಅವನ ಆಕಾರದಿಂದಲ್ಲ, ಅವನ ರೂಪ ಗುಣಗಳಿಂದಲ್ಲ ಮಕ್ಕಳೇ, ಬದಲಿಗೆ ಅವನ ಒಳ್ಳೆಯ ಮನಸ್ಸಿನಿಂದ ನಾವು ಅವನನ್ನ ಅಳಿಬೇಕು ಅನ್ನುವಂತಹ ಒಂದು ನೀತಿ ಇದರಿಂದ ನಮ್ಗೆ ಗೊತ್ತಾಗ್ತಾ ಇದೆ ಮಕ್ಕಳೇ. ಖಂಡಿತವಾಗಿ ಇದನ್ನ ನೀವೆಲ್ಲರೂ ಕೂಡ ಫಾಲೋ ಮಾಡ್ತೀರಾ ಮಕ್ಕಳೇ? Thank you ಮಕ್ಕಳೇ. Chaaru ಸಾಂಸ್ಕೃತಿಕ ಪ್ರತಿಷ್ಠಾನಕ್ಕೆ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾದಂತಹ ಕತೆಗಳನ್ನ ಹೆಚ್ಚೆಚ್ಚು ಕೇಳೋದಿಕ್ಕೆ ನೀವೆಲ್ಲರೂ ಕೂಡ ನಮ್ಮನ್ನ ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊಳ್ತೀನಿ ಮಕ್ಕಳು.